M L C ಚುನಾಯಿತ ಪ್ರತಿನಿಧಿಗಳಿಗೆ ಹಿಂಗಾದರೆ ಸಾಮಾನ್ಯ ಜನರು ಏನಾಗಬೇಕು ಸರ್?
ಇಂಥ ಕಿಡಿಗೇಡಿಗಳು ಅಧಿಕಾರಿಗಳ ಕುಮ್ಮಕ್ಕಿಲ್ಲದಂತೆ ಈ ಥರ ಬರೋದಕ್ಕೆ ಯಾರೂ ಸಾಧ್ಯವಿಲ್ಲ. E-KHATA ಬೋಗಸ್ ಮಾಡಿದ್ದಾರೆ.
ಈಗಲೇ ಪೇಸ್ಲೆಸ್ಸು, ತಮ್ಮು, ಆಧಾರ್ ಲಿಂಕು ಇಷ್ಟೆಲ್ಲ ಮಾಡಿ ಆ ಪ ಕಂಪ್ಯೂಟ್ರ್ ಹತ್ರ ಫೋಟೋ ಕೂತ್ಕೊಂಡಾಗ ಕಂಪ್ಯೂಟ್ರ್ ಅವರು ಹಿಡ್ದಿರೋದು.
ಕೃಷ್ಣ ಬೈರೇಗೌಡರು ಹೇಳ್ತಾರೆ, ನಾವು ಬಂದ್ಬಿಟ್ಟಿದ್ದೀನಿ, ನಾನು ಎಲ್ಲನೂ ಸರಿ ಮಾಡಿದ್ದೀನಿ ಅಂತ. ಕರ್ನಾಟಕ ಫುಲ್ ಚೆಕ್ ಮಾಡಲಿ, ಎಷ್ಟು ಫ್ರಾಡ್ ಆಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಕೃಷ್ಣ ಬೈರೇಗೌಡರು ಹೇಳ್ತಾರೆ ಆ ಸಬ್ ರಿಜಿಸ್ಟರ್ ಎಲ್ಲ ರೆಡಿ ಮಾಡಿಬಿಟ್ವಿ, ಆನ್ಲೈನ್ ರೆಡಿ ಮಾಡಿದ್ವಿ ಅಂತ. ಈಗ ಮೊನ್ನೆ ನಾವು ನೋಡಲಿಲ್ಲ ಅಂದರೆ ಅದು ರಿಜಿಸ್ಟರ್ ಆಗ್ಬಿಡೋದು.
ಈಗ ಅವ್ರು ಹೇಳ್ತಾ ಇದ್ದಾರೆ ಜನವರಿಯಿಂದ ಪೇಸ್ಲೆಸ್ ಮಾಡ್ತೀವಿ, ಮುಂದೊಂದು ದಿನ ಪೇಪರು ಲೆಸ್ ಮಾಡ್ತೀವಿ, ಎಲ್ಲ ಕುಂತ್ ಕಡೆನೇ ಆಗಬೇಕು ಅಂತ ಮಾಡ್ತೀವಿ. ಪೇಸ್ಲೆಸ್ ಮಾಡಿದ್ರಂತೂ ಅಲ್ಲೇ ಕೂತ್ಕೊಂಡು ಯಾವ ಅರಮನೆಯವರು ಬರ್ಕೊಂಡು ಹೆಬ್ಬೆಟ್ಟು ಕೊಟ್ಕೊಂಡು ಏನೋ ಖಾತಾ ಮಾಡಿಸ್ಕೊಂಡು ಹೋಗ್ಬೋದು.
ಎಮ್ ಎಲ್ ಸಿ ಚುನಾಯಿತ ಪ್ರತಿನಿಧಿಗಳಿಗೆ ಹಿಂಗಾದರೆ ಸಾಮಾನ್ಯ ಜನರು ಏನಾಗಬೇಕು ಸರ್? ಹಾಂ, ಇದು ತುಂಬ ಫ್ರಾಡ್ ನಡೀತಾ ಇದೆ. ಇದಕ್ಕೆ ಮೂಲ ಕಾರಣ ಅಧಿಕಾರಿಗಳ ಸಾಮೀಲು ಇಲ್ದೇ ಇದು ಯಾವುದೇ ಯಾವುದೇ ಕಾರಣಕ್ಕೂ ಇದಾಗಲ್ಲ. ಒಬ್ಬ ಚುನಾವಣೆ ಪ್ರತಿನಿಧಿಗೆ ಅಧಿಕಾರಿಗಳು ಈ ಥರ ಧೈರ್ಯ ಮಾಡ್ತಾರೆ ಅಂದರೆ ಸಾಮಾನ್ಯ ಜನರು ಯಾವ ಲೆಕ್ಕಕ್ಕೂ ಇಲ್ಲ. ಈ ರಾಜ್ಯ ಹೆಂಗಾಗಿದೆ ಅಂದರೆ, ಕೃಷ್ಣ ಬೈರೇಗೌಡರು ಹೇಳ್ತಾರೆ, ನಾವು ಬಂದ್ಬಿಟ್ಟಿದ್ದೀನಿ, ನಾನು ಎಲ್ಲನೂ ಸರಿ ಮಾಡಿದ್ದೀನಿ ಅಂತ. ಕರ್ನಾಟಕ ಫುಲ್ ಚೆಕ್ ಮಾಡಲಿ, ಎಷ್ಟು ಫ್ರಾಡ್ ಆಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಇದು ತುಂಬ ಅನ್ಯಾಯ ಸರ್. ಇದೇನಾಗುತ್ತೆ ಅಂದರೆ, ಈಗ ಅಕಸ್ಮಾತ್ ಈಗ ಅವರು ಅದೇ ಒಬ್ಬರು ಗೊತ್ತಾಗಿದ್ದಕ್ಕೆ ಸರಿ ಆಯಿತು, ಗೊತ್ತಾಗ್ದೇ ರಿಜಿಸ್ಟರ್ ಆಗಿದ್ರೆ ತಗೊಂಡವ್ರಿಗೆ ಫ್ರಾಡು. ನಾಳೆ ದಿನ ನಾವು ಹೋಗಿ ಕೇಸ್ಗೆ ಮುಂದೆ ಕಂಟಿನ್ಯೂ ಆಯ್ತಾ ಇದ್ದೋ, ಕೋರ್ಟಲ್ಲಿ ನಮ್ಮಂತೆ ಆಯ್ತಿತ್ತು, ದುಡ್ಡು ಯಾರು ಕೊಟ್ಟರು ಪಾಪ ಅವರು ಲಾಸ್ ಆಗ್ತಾಯಿತ್ತು ಅವ್ರಿಗೆ. ಹಿಂಗಾಗಿ ಇದನ್ನು ಫುಲ್ಲು ತನಿಖೆ ಮಾಡಿ ಅವ್ರನ್ನೆಲ್ಲ ಜೈಲ್ಗೆ ಹಾಕಿ, ಪರ್ಮನೆಂಟಾಗಿ ಜೈಲ್ಗೆ ಹಾಕಿ ಒಂದು ಅಧಿಕ್ ಅಧಿಕಾರಿಗಳನ್ನ ಸೇರ್ಸಿ ಹಾಕಬೇಕು ಸರ್. ಅಲ್ಲಿವರೆಗೂ ನಾವು ಬಿಡಲ್ಲ. ಅಧಿಕಾರಿಗಳು ಶಾಮೀಲಾಗಿಲ್ಲ ಅಂದರೆ ಹೆಂಗಾಗುತ್ತೆ ಸರ್?
ಇಂಥ ಕಿಡಿಗೇಡಿಗಳು ಅಧಿಕಾರಿಗಳ ಕುಮ್ಮಕ್ಕಿಲ್ಲದಂತೆ ಈ ಥರ ಬರೋದಕ್ಕೆ ಯಾರೂ ಸಾಧ್ಯವಿಲ್ಲ. ಇಲ್ಲಿವರೆಗೆ ಒಂದು E-KHATA ಸೃಷ್ಟಿ ಮಾಡಿಸಿ, ಒಂದು ಪಾನ್ ಕಾರ್ಡ್ನ ಸೃಷ್ಟಿ ಮಾಡಿಸಿ, ಏ ಆಧಾರ್ ಕಾರ್ಡ್ನ ಸೃಷ್ಟಿ ಮಾಡೋಕ್ಕೆ ಎಲ್ಲಕ್ಕೂ ಅಧಿಕಾರಿಗಳು ಕುಮ್ಮಕ್ಕಿಲ್ದಂತೆ ಇಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಬಂದಿರಲಿಲ್ಲ ಸರ್. ಆತ ಹತ್ತು ಗಂಟೆಯಲ್ಲಿ ಸಿದ್ದರಾಜ್ ಯಾರು ಅಂತ ಕೇಳಿದಾಗ ಬಿದ್ದು ಓಡ್ತಾರೆ ಅವ್ರು, ಇಲ್ಲಿಂದ ಕಿತ್ತಾಗ ಓಡ್ತಾರೆ. E-KHATA ಬೋಗಸ್ ಮಾಡಿದ್ದಾರೆ. ಈ ಖಾತೆ ಈ ಖಾತೆ ಮಾಡಿಸ್ಕೊಂಡು ರಿಜಿಸ್ಟರ್ ಮಾಡೋದಕ್ಕೆ ಹೊಂಟಿದ್ದಾರೆ. ಹಾಗಾಗಿ ಈ ಮುಂದೆ ಈ ರೀತಿ ಯಾವ ರೀತಿ ನಡೆದಂತೆ ಕೃಷ್ಣ ಬೈರೇಗೌಡರು ಹೇಳ್ತಾರೆ ಆ ಸಬ್ ರಿಜಿಸ್ಟರ್ ಎಲ್ಲ ರೆಡಿ ಮಾಡಿಬಿಟ್ವಿ, ಆನ್ಲೈನ್ ರೆಡಿ ಮಾಡಿದ್ವಿ ಅಂತ. ಈಗ ಮೊನ್ನೆ ನಾವು ನೋಡಲಿಲ್ಲ ಅಂದರೆ ಅದು ರಿಜಿಸ್ಟರ್ ಆಗ್ಬಿಡೋದು. ಸೈಟ್ ನಾವು ಸೈಟ್ ನಂಬರು ಕೊಟ್ಟು ಕೊಟ್ಬಿಡೋರು. ನಾವೇನು ಮಾಡಿದಾಗ ಆ ಗ್ರಾ ಗ್ರಾಹಕರು ಪಾಪ ದುಡ್ಡು ಕೊಟ್ಟವ್ರು ಕತೆ ಆಗ್ಬೇಕು, ಕೋಟಿ ಕೋಟಿ ದುಡ್ಡು ಹಾಕ್ಬಿಟ್ಟು ಪಾಪ. ಹಾಂ,
ಈಗ ಅವ್ರು ಹೇಳ್ತಾ ಇದ್ದಾರೆ ಜನವರಿಯಿಂದ ಪೇಸ್ಲೆಸ್ ಮಾಡ್ತೀವಿ, ಫೋಟೋನೂ ಕೂಡ ತೆಗಿಬಾರ್ದು, ಮುಂದೊಂದು ದಿನ ಪೇಪರು ಲೆಸ್ ಮಾಡ್ತೀವಿ, ಆನ್ಲೈನಲ್ಲೇ ಮಾಡ್ಕೊತೀವಿ, ಎಲ್ಲ ಕುಂತ್ ಕಡೆನೇ ಆಗಬೇಕು ಅಂತ ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ಪಾಪ ಹಳ್ಳಿಯವರು ಗೊತ್ತಿಲ್ಲದೆ ಆದವರು ಡೀಡ್ ರೈತರ ಹತ್ರ ಬಂದು, ಅಲ್ಲ ಇಲ್ಲ ಅಂದರೆ ಒಬ್ಬರು ವಕೀಲರ ಹತ್ರ ಹೋಗಿ ನಮ್ಗೇನಾಗಬೇಕು ಸರ್, ನಮ್ಗೆ ವಂಶವೃಕ್ಷನ ಈ ಪೇಪರ್ ನೋಡಿ ಸರಿಯಾಗಿದೆಯಾ, ನಮಗೆ ಸರಿಯಾಗಿದ್ದರೆ ಯಾವ ರೀತಿ ಮಾಡ್ಕೋಬೇಕು ಅದೊಂಚೂರು ನಮಗೆ ತಿಳುವಳಿಕೆ ಕೊಡಿ ಅಂತ ತಲೆಮಾರಿನಿಂದ ಇದು ಇಲ್ಲಿಂದ ನಡ್ಕೊಂಬಂದಿರೋ ರೀತಿ ಡೀಡ್ ರೈಟು ಬಿಟ್ಟರೆ ಲಾಯರ್ ಹತ್ರ ಹೋಗಿ ಪೇಪರ್ ಮಾಡಿಸ್ತಿದ್ರು. ಇವಾಗ ಇವರು ಕುಂತ ಕಡೆನೇ ನಾವು ಆನ್ಲೈನ್ ಮಾಡಿದ್ದೀವಿ, ಎನಿವೇರ್ ಮಾಡಿದ್ದೀವಿ, ಎಲ್ಲಿ ಬೇಕಾದರೂ ಮಾಡ್ಕೋಬೋದು, ಇಲ್ಲಿ ಕೇಸು ಬುಕ್ಕಲ್ಲಿ ಕೇಸ್ ಎಂಟ್ರಿ ಮಾಡಿಸಿರ್ತಾರೆ. ಇಲ್ಲಿ ಜೈಪುರ ಹೋಬಳಿಯವರು ಇಲ್ಲಿ ಬಂದು ಕೇಸ್ ಎಂಟ್ರಿ ಮಾಡಿಸಿರ್ತಾರೆ. ಇಲ್ಲಿ ಬಂದು ಕೇಸ್ ಬುಕ್ ತೆಗಿಸ್ರೆ ಸಿಕ್ಕಾಕತ್ತೀವಿ ಅಂದ್ಬಿಟ್ಟು ನಂಜನಗೂಡ್ಗೆ ಹೋಗಿ ಅಲ್ಲಿ ಕೇಸ್ ಎಂಟ್ರಿ ಆಗಿರಲ್ವಲ್ಲ, ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೋತಾರೆ. ಆಯಿತಾ? ಇಲ್ಲಿ ಎಲ್ಲಿ ಹುಡುಕ್ತಾರೆ ಅಂದ್ಬಿಟ್ಟು ಬೇರೆ ಕಡೆ ಹೋಗಿ ರಿಜಿಸ್ಟರ್ ಮಾಡ್ತಾರೆ. ಅನಾನುಕೂಲನೇ. ಈಗಲೇ ಪೇಸ್ಲೆಸ್ಸು, ತಮ್ಮು, ಆಧಾರ್ ಲಿಂಕು ಇಷ್ಟೆಲ್ಲ ಮಾಡಿ ಆ ಪ ಕಂಪ್ಯೂಟ್ರ್ ಹತ್ರ ಫೋಟೋ ಕೂತ್ಕೊಂಡಾಗ ಕಂಪ್ಯೂಟ್ರ್ ಅವರು ಹಿಡ್ದಿರೋದು ನಿನ್ನೆ ವಿಚಾರದಲ್ಲಿ. ಅಣ್ಣನಿಗೂ ತಮ್ಮನಿಗೂ ಇಪ್ಪತ್ತೈದು ವರ್ಷ ಡಿಫ್ರೆನ್ಸ್ ಇದೆಯಲ್ಲ, ಯಾವ ರೀತಿ ಎರಡೂವರೆ ವರ್ಷ ಮೂರು ವರ್ಷ ಮಕ್ಕಳಿಗೆ ಡಿಫ್ರೆಂಟ್ ಇರ್ಬೋದು, ಇಪ್ಪತ್ತೈದು ವರ್ಷ ಡಿಫ್ರೆಂಟ್ ಇದೆ ಅಂತ ಹೇಳಿದ್ರಲ್ಲ. ಆಗ ನಮ್ಮ ಆಪ್ರೇಟ್ರ್ ಕೇಳಿದ್ದಾರೆ, ಕ್ರಾ ಕ್ವಶನ್ ಮಾಡಿದ್ದಾರೆ, ಇಪ್ಪತ್ತೈದು ವರ್ಷಕ್ಕೆ ಆಗೋದು ಡಿಫ್ರೆಂಟ್ ಸಾಧ್ಯವಿಲ್ವಲ್ಲ ಅಂತ. ಏ ಇವರು ಲಾಸ್ಟ್ ಮಗ, ಹದಿಮೂರನೇ ಮಗ ಇವ, ಅದರಿಂದ ಇಷ್ಟು ಏಜು ಡಿಫ್ರೆನ್ಸ್ ಆಗಿದೆ ಅಂತ ಹೇಳಿಕೆ ಕೊಟ್ಟವ್ರೆ ನಿನ್ನೆ ವಿಚಾರ ಪ್ರಸ್ತಾಪದಲ್ಲಿ, ನಿನ್ನೆ ಅದರಲ್ಲಿ. ಆವಾಗ ಏನು ಮಾಡೋಣ, ಇಲ್ಲ ಇಲ್ಲ ಇದು ಹದಿಮೂರನೇವರು ಅಂದ್ರೆ ಇದು ಕಷ್ಟ ತಾಡಿ ಅಂತಲೇ ನಮ್ಮ ಎಫ್ ಡಿ ಸಿ ಅವ್ರು ಇದ್ದಾರಲ್ಲ, ಮ ಫೀಸ್ ಹಾಕೋರು, ಒಂದು ಎರಡು ಮೂರು ಸಾರಿ ಆ ಕಡೆಯಿಂದ ಈ ಕಡೆಯಿಂದ ಸ ಓಡಾಡಿದ್ದಾರೆ. ಅವನ್ಗೆ ಅವನಿಗೆ ಇದಾಗ್ಬಿಟ್ಟಿದೆ, ಯಾಕೋ ಇದೇನಪ್ಪ ಇವರು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರಲ್ಲ ಅಂದ್ಬಿಟ್ಟು ಫೋಟೋ ಕೂತಿದ್ದವ್ರೆ, ಎದ್ದೊಟ್ಟಾಗಿದ್ದಾರೆ. ಅನುಕೂಲಗಳ ಕೃಷ್ಣ ಬೈರೇಗೌಡರು ಮಾಡಿಕೊಡ್ಬೇಕು ಅಂತ ಜನ ಕಷ್ಟಪಡಬಾರ್ದು, ರೈತರು ಅಲಿಬಾರ್ದು ಅಂತ ದಿನೇ ದಿನೇ ಪಾಪ ಅವರು ಕಷ್ಟಪಟ್ಟು ಮಾಡ್ತಾಯಿದ್ರೆ ತೊಂದರೆನೇ ಜಾಸ್ತಿ. ಪೇಸ್ಟಸ್ ಮಾಡಿದ್ರಂತೂ ಅಲ್ಲೇ ಕೂತ್ಕೊಂಡು ಯಾವ ಅರಮನೆಯವರು ಬರ್ಕೊಂಡು ಹೆಬ್ಬೆಟ್ಟು ಕೊಟ್ಕೊಂಡು ಏನೋ ಖಾತಾ ಮಾಡಿಸ್ಕೊಂಡು ಹೋಗ್ಬೋದು. ಯಾಕಂದರೆ ಸರ್ಕಾರಿ ಭೂಮಿ ಎಲ್ಲೆಲ್ಲವ ನೋಡ್ತಾರೆ, ಅಲ್ಲೇ ತಮ್ಮ ಕೊಡ್ತಾರೆ, ಅಲ್ಲೇ ಕೂತ್ಕೋತಾರೆ, ರಿಜಿಸ್ಟರ್ ಮಾಡ್ಕೋತಾರೆ. ಫೋಟೋನೂ ಇಲ್ಲ ಪತ್ತೆ ಹಚ್ಚಕ್ಕ, ಆಧಾರ್ ಕಾರ್ಡ್ನು ಪೇಸ್ಟ್ ಮಾಡ್ತಾರೆ, ಹಾಂ ದಾರಿ ಮಾಡಿಕೊಡ್ತಾರೆ. ಕಳ್ಳರಿಗೆ ದಾರಿ ಇದು. ಇವ್ರು ಮಾ ಮೊದಲು ನಿಮ್ಮ ಹತ್ರ ಬಂದು ಸಲಹೆ ತಗೋತಿದ್ದೋ, ಸಲಹೆ ಕೊಡೋರು ಇಲ್ವಲ್ಲ ಪಾಪ ರೈತರು ಅಮಾಯಕರು, ಅವ್ರಿಗೆ ಗೊತ್ತಿರಲ್ಲ. ಇದು ದಾರಿ ಮಾಡ್ತಾವ್ರೆ ದಿನೇ ದಿನೇ, ಇದು ಮುಂದೆ ಇನ್ನೂ ಜಾಸ್ತಿ ಆಯ್ತಾ ಫೇಕ್.
ಈಗಾಗಲೇ ಜನ ಒಂದು ಸೈಟ್ ತೊಗೋಬೇಕು ಅಂದರೆ ಕಷ್ಟಪಟ್ಟು ಕೂಡಿಟ್ಟು ಅವರು ಸಾಲ ಸೋಲ ಮಾಡಿ, ಬ್ಯಾಂಕಲ್ಲಿ ಸಾಲ ಮಾಡಿ, ಇನ್ನೊಂದು ಮಾಡಿ ಮಾಡಿರ್ತಾರೆ ಪಾಪ. ಈ ಥರ ಅಧಿಕಾರಿಗಳು ಮತ್ತು ಇನ್ನೊಂದು ಕಾನೂನುಗಳ ಕ್ರಮದಲ್ಲಿ ಇವರು ಬಿಗಿ ಬಂದೋಬಸ್ತ್ ಮಾಡಲಿಲ್ಲ ಅಂತಂದರೆ ಗ್ರಾಹಕರಿಗೆ ಭಾಳ ತೊಂದರೆ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ಈ ಒಂದು ಒಂದು ವಿಚಾರದಲ್ಲಿ ಡೆವಲಪರ್ಗಳಿಗೂ ಒಂದು ರೀತಿ ಕೆಟ್ಟ ಒಂದು ಬೆಳವಣಿಗೆ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಒಳ್ಳೆ ನಿಟ್ಟಿನಲ್ಲಿ ಇವರು ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಭಾಳ ಒಂದು ಹೊಡೆತ ಬೀಳುತ್ತೆ ಅಂತ ಈ ಸಂದರ್ಭದಲ್ಲಿ ಈ ವಿಚಾರದಲ್ಲಿ ತನಿಖೆ ಆಗಬೇಕು ಸರ್. ತಪ್ಪಿಸಿದ್ರೆ ಯಾರೇ ಇದ್ದರು, ಅದು ಅಧಿಕಾರಿ ಆಗಿರ್ಬೋದು, ಅವ್ನು ಯಾವನೋ ಒಬ್ಬ ಫ್ರಾಡ್ ಬಂದಿದ್ದಾನಲ್ಲ ಅವನಾಗಿರ್ಬೋದು, ಅವನ್ನ ಕೂಡಲೇ ಜೈಲ್ಗೆ ಹಾಕಿ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಗ್ರಾಹಕರಿಗೆ ಇದರಿಂದ ಏನೇನು ಆಗ್ತದೆ ಅಂತ ತಿಳಿಸುವಂಥ ವ್ಯವಸ್ಥೆಗಳು ನಿಮ್ಮ ಮುಖಾಂತರನೂ ಆಗಬೇಕು ಮತ್ತು ನಮ್ಮ ಮುಖಾಂತರಗಳು ನಮ್ಮ ಎಲ್ಲರ ಕಡೆಯಿಂದ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.